Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಮುರಗುಂಡಿ ಗ್ರಾಮದಲ್ಲಿ ಮಾದಿಗ ಸಮಾವೇಶ ಅದ್ದೂರಿಯಾಗಿ ಜರುಗಿತು. ಅತಿಥಿಗಳಾಗಿ ಗಜಾನನ್ ಮಂಗಸೂಳಿ ಹಾಗೂ ಸದಾಶಿವ ದೊಡ್ಮನಿ, ರಾಜೇಂದ್ರ ಐಹೊಳೆ, ಮಾದಿಗ ಸಮಾಜದ ರಾಜ್ಯ ಅಧ್ಯಕ್ಷರು ಆದ ಶಂಕರ್ ಪೂಜಾರಿ ಸದಾಶಿವ ಆಯೋಗ ಜಾರಿಗೆ ಬರಲಿ ಎಂದು ಮಾತನಾಡಿದರು.
ಈ ದೇಶನ ಆಕ್ರಮಣ ಮಾಡಕ್ ಬಂದಿಲ್ಲ, ದೇಶ ಆಳ್ತೀವತ್ತು ಬಂದಿಲ್ಲ. ನಮ್ಮ ಹಸದ ಹೊಟ್ಟೆಗೆ ನಮ್ಮ ಪಾಲ ಕೊಡಿ, ನಮ್ಮ ಜನಾಂಗದ ಪಾಲ ಕೊಡಿ ಅಂತ ಕೇಳಕ್ ಹೋದ್ರ ಅವತ್ತಿನ ಸರ್ಕಾರ ಬಿಜೆಪಿ ಸರ್ಕಾರ ಪೊಲೀಸರನ್ನ ಹಚ್ಚಿ 2 ಲಕ್ಷ ಜನರನ್ನ ನಮ್ಮನ್ನ ಬಡದ್ರು. ಸುಮಾರು 20-25 ಜನ ಜೀವ ಹತ್ಯೆ ಆದ್ರು. ಅವಾಗ ಹೋಗ್ಲಿ ಬಿಡ್ರಿ ಅಂದೇವ್ರಿ. ಸಿದ್ದರಾಮಯ್ಯ ಅಣ್ಣವ್ರಿಗೆ ಮನವಿ ಮಾಡ್ಕೊಂಡಿವಿ, ನಾ ಮಾಡ್ತೀನಂದ್ರು. ಭ್ರಷ್ಟಾಚಾರ ಮಾಡಿ ಇದನ್ನ ಕಸ್ಕೊಂಡು ತಿನ್ನಕತ್ತಾರ. ಅದಕ್ಕಾಗಿ ನಾವು ಎಷ್ಟು ಜನಸಂಖ್ಯೆ ಇದೀವಿ, ಮಾದರಿಗೆ 6%, ಛಲವಾದಿಯವ್ರಿಗೆ 5%, ಬೋವಿ ಲಮಾಣಿಗೆ ಭಜಂತ್ರಿಗೆ 3%, 3 ಲಕ್ಷ ಜನ ಸೇರಿಸಿದೀವಿ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನವಿ ಕೊಡಕ್ ಹೋದ್ರ ಅಣ್ಣವ್ರ ನಮಗೊಂದು ಆಶ್ವಾಸನೂ ಹೇಳಿಲ್ಲ. 3 ಲಕ್ಷ ಜನ ನಾವು ಸೇರಿ ಒಕ್ಕಂಡ ಮಾಡಿದೀವಿ. ಅವಾಗ ನಿಮ್ಮನ್ನು ತಿರಸ್ಕಾರ ಮಾಡಿದೀವಿ, ನೀವು ಮನೆಗೆ ಹೋದ್ರಿ. ಮೊದಲು ಬಿಜೆಪಿ ಸರ್ಕಾರ ಹೋತು, ಇವತ್ತು ಕಾಂಗ್ರೆಸ್ ಸರ್ಕಾರ ಹೋತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮತ ಹಾಕಬೇಕಾದ್ರೆ ಬಿಜೆಪಿಗೆ ಹೋದು. ಇವ್ರು 64 ಮಂದಿ ಶಾಸಕರಾಗವ್ರು, 104 ಮಂದಿ ಆದ್ರು ಮಾದಿಗರಿಂದ.
ನಮ್ಮ ಹೋರಾಟ ಮಾದಿಗ ಸಮಾಜದ ಪ್ರತಿಯೊಂದು ಬೇಡಿಕೆಗಳನ್ನು ರಾಜ್ಯ ಸರ್ಕಾರವು ಮಾಡಿಕೊಡಬೇಕು, ದಲಿತರಿಗೆ ಬರುವ ಸರ್ಕಾರದ ಬೇಡಿಕೆಗಳನ್ನು ಹೆಚ್ಚಿಸಿ ಒದಗಿಸಿಕೊಡಬೇಕು ಎಂದು ಮಾತನಾಡಿದರು. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು. ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ 8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.